ವೀಕ್ಷಕರೇ ನಮಸ್ಕಾರ. Jeeth Media Network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಮನೇಲಿ ಪ್ರತಿದಿನ ಈ 9 ಕೆಲಸ ಮಾಡಿದ್ರೆ lakshmi ಮನೆ ಬಿಟ್ಟು ಹೋಗೋದೇ ಇಲ್ಲ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನೀವೆಲ್ಲರೂ ಮಹಾಲಕ್ಷ್ಮಿಯನ್ನ ಪೂಜಿಸ್ತೀರಾ, ಆರಾಧಿಸ್ತೀರಾ. ಜೀವನದಲ್ಲಿರುವಂಥ ಕಷ್ಟಗಳನ್ನೆಲ್ಲ ದೂರ ಮಾಡುವಂತ ಶ್ರದ್ಧೆ ಭಕ್ತಿಯಿಂದ ಬೇಡ್ಕೊಳ್ತೀರಾ ಕೂಡ. ಮಾತೃಹೃದಯಿ lakshmi ಭಕ್ತರ ಭಕ್ತಿ ನೋಡಿ ತಥಾಸ್ತು ಅಂತ ಹೇಳ್ಬಿಡ್ತಾರೆ. ಆಕೆ ತಥಾಸ್ತು ಅಂತ ಹೇಳಿದ್ಮೇಲೆ ಮುಗೀತು, ವ್ಯಕ್ತಿಯ ಸಕಲ ಇಷ್ಟಾರ್ಥಗಳು ಈಡೇರುತ್ತೆ. ಧನ ಧಾನ್ಯದ ಕೊರತೆ ಅನ್ನುವಂಥದ್ದು ದೂರವಾಗುತ್ತೆ ಅನ್ನೋ ನಂಬಿಕೆ ಇದೆ. ಅಷ್ಟೇ ಅಲ್ಲ, ಆಕೆ ಸಂಪತ್ತು ವೈಭವದ ಜೊತೆಗೆ ಖ್ಯಾತಿಯ ದೇವತೆಯೂ ಕೂಡ ಆಗಿದ್ದಾಳೆ. ಹಾಗಂತ ಮಹಾಲಕ್ಷ್ಮಿ ಪ್ರತಿಯೊಬ್ಬರಿಗೂ ಒಲಿಯೋದಿಲ್ಲ. ಆಕೆ ಚಂಚಲೆ, ಒಂದು ಕಡೆ ಇರೋದಕ್ಕೆ ಯಾವತ್ತೂ ಇಷ್ಟಪಡೋದಿಲ್ಲ. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಓಡ್ತಾನೆ ಇರ್ತಾಳೆ. ಅದ್ರಲ್ಲೂ ಆಕೆ ಏನಾದ್ರೂ ಮುನಿಸಿಕೊಂಡು ನಿಮ್ಮಿಂದ ದೂರ ಆದ್ರೆ ಮುಗೀತು, ಯಾವತ್ತೂ ನಿಮ್ಮ ಹತ್ರಕ್ಕೂ ಆಕೆ ಬರೋದಕ್ಕೆ ಇಷ್ಟಪಡೋದಿಲ್ಲ. ಆದ್ರಿಂದ ಮಹಾಲಕ್ಷ್ಮಿ ಯಾವತ್ತೂ ನಿಮ್ಮಿಂದ ಮುನಿಸಿಕೊಳ್ಳದಿರುವಂತೆ ನೋಡ್ಕೊಳ್ಬೇಕು. ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ಸದಾ ಇರ್ಲಿ ಅಂತಾನೆ ಪೂಜೆ, ಉಪವಾಸ, ವ್ರತಗಳನ್ನ ಮಾಡುವವರು ಇದ್ದಾರೆ. ಆದ್ರೆ ಮಾಡ್ಲೇಬೇಕಾಗಿರೋ ಆ 9 ಮುಖ್ಯ ಕೆಲಸಗಳನ್ನ ಮರ್ತೇ ಬಿಡ್ತಾರೆ. ಆ ಕೆಲಸಗಳು ಏನೇನು? ಆ ಕೆಲಸ ಮಾಡೋದ್ರಿಂದ ಲಕ್ಷ್ಮೀದೇವಿಯ ಅನುಗ್ರಹಕ್ಕೆ ಹೇಗೆ ಪಾತ್ರರಾಗ್ತೀವಿ ಅನ್ನೋದು ಗೊತ್ತಾಗ್ಬೇಕಾ? ಹಾಗಾದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ, ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ. ಶುಕ್ರವಾರದಂದು ದೇವರ ಮನೆಯಲ್ಲಿ ಸ್ವಲ್ಪ ಬಿಳಿ ಅಕ್ಕಿ, ಕುಂಕುಮ ಮತ್ತು ಕೆಂಪು ಬಟ್ಟೆಯಲ್ಲಿ ಸುತ್ತಿದಂತಹ ಅಡಿಕೆಯನ್ನ ಇಡಬೇಕು. ಈ ರೀತಿ ಶುಕ್ರವಾರ ಮಾಡಿದ್ರೆ ಮನೆಗೆ ಶುಭವಾಗುತ್ತೆ, ಜೊತೆಗೆ ಆರ್ಥಿಕ ಸ್ಥಿತಿಯ ಸುಧಾರಣೆಯಾಗುತ್ತೆ. ಪ್ರತಿ ಶುಕ್ರವಾರದಂದು ಕೆಂಪು ಬಟ್ಟೆಯಲ್ಲಿ ಸುತ್ತಿದ ಅಡಿಕೆಯನ್ನ ಬದಲಾಯಿಸಬಹುದು. ಲಕ್ಷ್ಮೀದೇವಿಯು ವಿಷ್ಣುದೇವರ ಕಾಲ ಬಳಿ ಕುಳಿತಿರುವಂತಹ ಚಿತ್ರವನ್ನ ಇಡಬಹುದು. ಈ ಚಿತ್ರವನ್ನ ಶುಕ್ರವಾರ ಬಿಟ್ಟು ಪೂಜಿಸಿದ್ರೆ ಆರೋಗ್ಯ ಮತ್ತು ಸಮೃದ್ಧಿಯು ಅತ್ಯುತ್ತಮವಾಗಿ ಇರುತ್ತೆ. ಶುಕ್ರವಾರ ವಿಷ್ಣು ಮತ್ತು lakshmi ಪೂಜೆ ಮಾಡೋದ್ರಿಂದ ಸಂಪತ್ತು, ಸಮೃದ್ಧಿ ಹಾಗೂ ಆರೋಗ್ಯವೂ ಕೂಡ ದೊರೆಯುತ್ತೆ ಅನ್ನೋ ನಂಬಿಕೆ ಇದೆ.
ಯಾವ ಕಾರಣಕ್ಕೂ ನಿಮ್ಮ ನಂಬಿಕೆ ದೃಢವಾಗಿರ್ಬೇಕೇ ವಿನಃ ನಿಮ್ಮ ನಂಬಿಕೆಯಲ್ಲಿ ಅನುಮಾನ ಇರಬಾರದು. ನಿಮ್ಮ ಮನೇಲಿ ಲಕ್ಷ್ಮೀದೇವಿಯ ಪ್ರವೇಶ ಆಗಿದ್ದೇ ಆದಲ್ಲಿ ನಿಮ್ಮ ಮನೆಯ ಬಳಿ ಅಪ್ಪಿತಪ್ಪಿಯೂ ಕೆಟ್ಟ ಶಕ್ತಿಗಳು ಸುಳಿಯೋದಿಲ್ಲ. ಹಾಗೇನೇ ಮನೆಯೊಳಗೆ ಏನಾದ್ರೂ ನಕಾರಾತ್ಮಕ ಶಕ್ತಿ ತುಂಬಿಕೊಂಡಿದ್ದೇ ಆದಲ್ಲಿ ಆ ಶಕ್ತಿಯನ್ನು ಕೂಡ ಮಹಾಲಕ್ಷ್ಮಿ ಹೊರಗಡೆ ಹಾಕ್ತಾಳೆ. ಅದಕ್ಕಾಗಿ ನೀವು ಮೊದಲಿಗೆ ಲಕ್ಷ್ಮೀದೇವಿಯನ್ನ ನಿಮ್ಮ ಮನೆಯೊಳಗೆ ಬರಬೇಕು ಅಂತ ಆಹ್ವಾನ ಕೊಡಬೇಕು. ಅದು ಯಾವ ರೀತಿ ಅಂತಂದ್ರೆ, ನೀವು ಮನೆಯ ಪ್ರವೇಶ ದ್ವಾರದಲ್ಲಿ ಅಶೋಕ ಎಲೆಯ ಮಾಲೆಯನ್ನ ಹಾಕಿದ್ರೆ ಸಾಕು. ಹೀಗೆ ಮಾಡೋದ್ರಿಂದ ನೀವು ಲಕ್ಷ್ಮೀದೇವಿಗೆ ಆಹ್ವಾನ ಕೊಟ್ಟಂತಾಗುತ್ತೆ. ಜೊತೆಗೆ ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಯು ಕೂಡ ಹೊರಹೋಗ್ಬಿಡುತ್ತೆ. ಉದ್ಯೋಗ ಹಾಗೂ ವ್ಯವಹಾರದಲ್ಲಿ ಯಶಸ್ಸು ದೊರಿಬೇಕು ಅಥವಾ ಉದ್ಯೋಗ ಬಿಕ್ಕಟ್ಟನ್ನ ಬಗೆಹರಿಸಬೇಕು ಅಂತ ಆದ್ರೆ ಏನ್ ಮಾಡ್ಬೇಕು ಗೊತ್ತಾ? ಅದಕ್ಕೂ ಶಾಸ್ತ್ರ ಪರಿಹಾರ ಕೊಟ್ಟಿದೆ. ಅದು ಏನು ಅಂತಂದ್ರೆ, ಲಕ್ಷ್ಮೀದೇವಿಯು ಕಮಲದ ಹೂವಿನ ಮೇಲೆ ಕುಳಿತಿರುವಂತಹ ಚಿತ್ರವನ್ನ ನೀವು ನಿಮ್ಮ ಲಾಕರ್ನಲ್ಲಿ ಇಟ್ಟುಬಿಡಿ. ಚಿತ್ರದಲ್ಲಿ ಲಕ್ಷ್ಮೀದೇವಿಯು ಕೆಂಪು ರೇಷ್ಮೆ ಬಟ್ಟೆಯಲ್ಲಿ ಕುಳಿತಿರಬೇಕು. ಈ ಕ್ರಮವನ್ನ ಅನುಸರಿಸೋದ್ರಿಂದ ಹಣಕಾಸಿನ ಸ್ಥಿತಿಯು ತ್ವರಿತವಾಗಿ ಸುಧಾರಣೆಯಾಗುತ್ತೆ, ಯಶಸ್ಸು ಕೂಡ ಸಿಗ್ತಾ ಹೋಗುತ್ತೆ. ನೆನ್ಪಲ್ಲಿರ್ಲಿ, ಫೋಟೋದಲ್ಲಿ ಲಕ್ಷ್ಮೀದೇವಿ ಪದ್ಮಾಸನ ಭಂಗಿಯಲ್ಲಿ ಕುಳಿತಿರ್ಬೇಕು. ಇನ್ನು ವೀಕ್ಷಕರೇ, ಯಾವುದೇ ದೇವರನ್ನ ಮೆಚ್ಚಿಸ್ಬೇಕು ಅಥವಾ ಅವರ ಆಶೀರ್ವಾದ ಪಡಿಬೇಕು ಅಂತ ಆದ್ರೆ ಕೇವಲ ಪ್ರಾರ್ಥನೆ ಹಾಗೂ ಪೂಜೆಯನ್ನ ಸಲ್ಲಿಸಿದ್ರೆ ಸಾಲದು. ಬದಲಿಗೆ ದಾನ ಧರ್ಮಗಳನ್ನ ಮಾಡಬೇಕು. ಶುಕ್ರವಾರದಂದು ಅಗರಬತ್ತಿ ಮತ್ತು ಧೂಪ ದ್ರವ್ಯಗಳನ್ನ ದಾನ ಮಾಡಬೇಕು. ಅದರಿಂದ ಮನೆಯಲ್ಲಿ ಶಾಂತಿ ಮತ್ತು ಸಮೃದ್ಧಿಯು ನೆಲೆಸುತ್ತೆ. ಶುಕ್ರವಾರದಂದು ದೇವಾಲಯಕ್ಕೆ ಪೂಜೆ ಸಲ್ಲಿಸೋದು ಹಾಗೂ ಧೂಪದ್ರವ್ಯಗಳನ್ನ ಅರ್ಪಿಸೋದ್ರಿಂದ ಪುಣ್ಯಪ್ರಾಪ್ತಿಯಾಗುತ್ತೆ. ಇದನ್ನು ಪ್ರತಿ ಶುಕ್ರವಾರದಂದು ಮಾಡಿದ್ರೆ ತುಂಬಾ ಒಳ್ಳೆಯದು. ಮತ್ತೊಂದು ಮುಖ್ಯವಾದ ವಿಷಯ ಏನು ಅಂತಂದ್ರೆ, ಯಾವುದೇ ಶುಕ್ರವಾರದಂದು ಮನೆಯಿಂದ ಹೊರಗಡೆ ಹೋಗುವಾಗ ನೀವು ಮಾಡಬೇಕಾಗಿರೋ ಕೆಲಸ ಇದು. ಮನೆಯಿಂದ ಇನ್ನೇನು ಹೊರಡಬೇಕು ಅಂತ ಅನ್ಕೊಂಡಾಗ ಚಿಕ್ಕ ಕೇಸರಿಯ ತಿಲಕವನ್ನ ಹಚ್ಕೊಳ್ಳೋದನ್ನ ರೂಢಿ ಮಾಡ್ಕೊಳ್ಳಿ. ಆದ್ರೆ ಹಣೆಗೆ ಅಲ್ಲ. ಹೌದು, ಕೇಸರಿಯ ತಿಲಕವನ್ನ ಹೊಕ್ಕಳು ಅಥವಾ ಕುತ್ತಿಗೆಯ ಮೇಲೆ ಹಚ್ಕೊಳ್ಳಿ. ಇದು ಬೇಸಿಗೆ ಸಮಯದಲ್ಲಿ ನಿಮ್ಮನ್ನ ತಂಪಾಗಿರಿಸತ್ತೆ. ಜೊತೆಗೆ ಲಕ್ಷ್ಮೀದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇರುವಂತೆ ಮಾಡಿ ಸದಾ ಕಾಪಾಡ್ತಾ ಇರುತ್ತೆ. ಇದನ್ನ ಹೆಣ್ಮಕ್ಳು ಮಾಸಿಕ ದಿನಗಳಲ್ಲಿ ಹಚ್ಕೊಳ್ಬೇಡಿ. ಪ್ರತಿ ಶುಕ್ರವಾರ ಲಕ್ಷ್ಮೀದೇವಿಯ ಪೂಜೆಗೆ ತೆಂಗಿನಕಾಯಿಯನ್ನ ಒಡೆದು ಅರ್ಪಣೆ ಮಾಡಬೇಕು. ಅಂತೆಯೇ ಒಂದು ತೆಂಗಿನಕಾಯಿಯನ್ನ ಲಕ್ಷ್ಮೀದೇವಿಯ ವಿಗ್ರಹ ಅಥವಾ ಚಿತ್ರದ ಮುಂದೆ ಇರಿಸಬೇಕು. ಮರುದಿನ ಆ ತೆಂಗಿನಕಾಯಿಯನ್ನ ಒಡೆದು ಮನೆಯ ಮಂದಿಗೆ ಸಮನಾಗಿ ವಿತರಿಸಬೇಕು. ಇದರಿಂದ ಮನೆಯಲ್ಲಿ ನೆಮ್ಮದಿ ಹಾಗೂ ಸಮೃದ್ಧಿ ನೆಲೆಸುತ್ತೆ. ನಿಮ್ಮ ಬಯಕೆಗಳು ಸುಲಭವಾಗಿ ಈಡೇರುತ್ತೆ ಅಂತ ಹೇಳಲಾಗುತ್ತೆ. ಹಾಗೇನೆ ಒಂದು ಕಣ್ಣಿನ ತೆಂಗಿನಕಾಯಿ ಅತ್ಯಂತ ಶುಭ ಅಂತ ಪರಿಗಣಿಸಲಾಗುತ್ತೆ. ಇದನ್ನ ಮಾಟ ಮಂತ್ರಗಳಂತಹ ಕೆಲಸಗಳಿಗೂ ಬಳಸ್ತಾರೆ.
ಈ ರೀತಿಯ ಕಾಯನ್ನ ಸದಾಕಾಲ ಮನೆಯಲ್ಲಿಟ್ಕೊಂಡ್ರೆ ಶುಭವಾಗುತ್ತೆ. ಜೊತೆಗೆ ಲಕ್ಷ್ಮೀ ದೇವಿಯ ಆಗಮನ ಕೂಡ ಆಗುತ್ತೆ. ಮನೆಯಲ್ಲಿ ಸಮೃದ್ಧಿ ಹಾಗೂ ಸಂತಸವು ನೆಲೆಗೊಳ್ಳುತ್ತೆ. ಮನೆಯಲ್ಲಿಡುವಂತಹ ಈ ಒಂದು ಕಣ್ಣಿನ ತೆಂಗಿನಕಾಯಿಯು ಒಡೆಯದಂತೆ ನೋಡ್ಕೊಳ್ಬೇಕು. ಅಗತ್ಯವಿದ್ದಾಗ ಅದನ್ನ ಬದಲಾಯಿಸಿಡಬೇಕು. ಮನೆಯಲ್ಲಿ ಸಮೃದ್ಧಿ ಅಥವಾ ಶಾಂತಿಯು ನೆಲೆಸಬೇಕು ಅಂತ ಆದ್ರೆ ಯಾವುದೋ ಹಬ್ಬ ಹರಿದಿನಗಳು ಬರಬೇಕು ಅಂತ ಕಾಯ್ಬೇಕಾಗಿಲ್ಲ. ಯಾವಾಗ ಬೇಕಾದ್ರೂ ಗಣೇಶ ಮತ್ತು ಲಕ್ಷ್ಮೀ ದೇವಿಯ ವಿಗ್ರಹವನ್ನ ಮನೆಯಲ್ಲಿ ಸ್ಥಾಪಿಸಿ ಪೂಜಿಸಬಹುದು. ಪಾದರಸದಿಂದ ಮಾಡಿದಂತಹ ವಿಗ್ರಹವು ಅತ್ಯಂತ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ವಿಗ್ರಹದ ಸ್ಥಾಪನೆಯನ್ನ ಶುಕ್ರವಾರ ಮಾತ್ರವೇ ಕೈಗೊಳ್ಳಬೇಕು. ಅದು ಅತ್ಯಂತ ಶುಭ ಲಾಭವನ್ನ ತಂದುಕೊಡುತ್ತೆ. ಹಾಗೇನೆ ಮನೆ ಮಂದಿ ತುಳಸಿ ಗಿಡವನ್ನ ನೆಡಿ. ತುಳಸಿ ಗಿಡದಲ್ಲಿ ವಿಷ್ಣು ಮತ್ತು ಲಕ್ಷ್ಮಿಯ ವಾಸ ಇದೆ ಅಂತ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಆದ್ರಿಂದ ತುಳಸಿ ಗಿಡವನ್ನ ನೆಡಬೇಕು. ಪ್ರತಿದಿನ ಬೆಳಗ್ಗೆ ಸ್ನಾನ ಮಾಡಿ ನೀರ್ ಹಾಕೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ನೀರು ಕೂಡ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ಹಾಕಿ. ಹೆಚ್ಚು ನೀರು ಹಾಕಿದ್ದೇ ಆದಲ್ಲಿ ಆ ನೀರು ಹೊರಗೆ ಚೆಲ್ಲಿ ಹೋಗುತ್ತೆ. ಹಾಗೆ ಮಾಡಬೇಡಿ, ಅದು ದೊಡ್ಡ ಅಪಶಕುನ ಅಂತ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಇದೇ ತುಳಸಿ ಗಿಡದ ಮುಂದೆ ಪ್ರತಿ ಸಂಜೆಯಲ್ಲಿಯೂ ದೀಪವನ್ನ ಹಚ್ಚಿ ಇಡಬೇಕು. ಇದರಿಂದ lakshmi ಪ್ರಸನ್ನಳಾಗ್ತಾಳೆ ಅನ್ನೋ ನಂಬಿಕೆ ಇದೆ. ಹಾಗೇನೆ ನಿಮ್ಮ ಮನೆಗೆ ಬರುವಂಥ ಅತಿಥಿಗಳನ್ನ ಸದಾ ನಗುಮುಖದಿಂದ ಮನೆಗೆ ಸ್ವಾಗತಿಸ್ಕೊಳ್ಳಿ. ಸುಮ್ನೆ ಕಾಟಾಚಾರಕ್ಕೆ ಮಾತನಾಡಿಸ್ಬೇಕು ಅಂತ ಮಾತಾಡಿಸ್ಬೇಡಿ. ಅತಿಥಿಗಳು ಸಹ lakshmi ಸ್ವರೂಪದವರಾಗಿರ್ತಾರೆ. ಅವರನ್ನ ನೀವು ನಗ್ನಗ್ತಾ ಮಾತಾಡಿಸಿ ಉಪಚಾರ ಮಾಡಿದ್ರೆ lakshmi ಕೂಡ ಪ್ರಸನ್ನಳಾಗ್ತಾಳೆ. ಜೊತೆಗೆ ಅತಿಥಿಗೂ ನಿಮ್ಮ ಬಗ್ಗೆ ಗೌರವ ಉಂಟಾಗುತ್ತೆ. ಆದ್ರಿಂದ ಮನೆಗೆ ಬಂದ ಅತಿಥಿಗಳನ್ನ ಯಾವತ್ತೂ ಔಪಚಾರಿಕವಾಗಿ ಮಾತನಾಡಿಸ್ಬೇಡಿ. ಹಾಗೇನೆ ಅವರನ್ನ ಮನೆಯ ಹೊರಗಡೆನೆ ನಿಲ್ಲಿಸಿ ಮಾತಾಡಿಸಿ ಕಳಿಸ್ಬೇಡಿ. ಯಾರಿಗೊತ್ತು, ಮನೆ ಮುಂದೆ ಬಂದು ನಿಂತಿರುವಂತಹ ಅತಿಥಿ ಮಹಾಲಕ್ಷ್ಮಿ ಸ್ವರೂಪ ಆಗಿದ್ರೂ ಆಗಿರಬಹುದು ಅಲ್ವಾ? ಇದಿಷ್ಟನ್ನ ಮಾಡಿ ನೋಡಿ. ಆ ನಂತರ ನಿಮ್ಮ ಜೀವನದಲ್ಲಿ ಏನೇನು ಬದಲಾವಣೆ ಆಗ್ತಾ ಹೋಗುತ್ತೆ ಅನ್ನೋದು ನಿಮಗೆ ಅರಿವಾಗ್ತಾ ಹೋಗುತ್ತೆ.